ನೋಡ್ರಿ, ನಿಮ್ಮ ಕಡೆ ಏನದಾವ ಈಗ? ನೂರರ ಗಂಟು, ಹತ್ತರ ಗಂಟು, ಆಮೇಲೆ ಬಿಡಿ ಆ ಗಂಟು ಅಂತ ಚಿತ್ರಗಳದಾವು. ಆ ಕಾರ್ಡ್ಗಳನ್ನು ನೋಡಿ ನೀವೇನು ಮಾಡಬೇಕು? ಎಷ್ಟು ಗಂಟು ಎಷ್ಟು ಅದಾವ, ಆಮೇಲೆ ಆ ಸಂಖ್ಯೆ ಎಷ್ಟು ಆಕೈತೆ ಅನ್ನೋದನ್ನು ಎಲ್ಲರೂ ಹೇಳ್ಬೇಕು. ಆ, ಹೇಳಪ್ಪ ಯಶ್.
ನೂರರ ಗಂಟು ಏಳು, ಹತ್ತರ ಗಂಟು ಎರಡು, ಬಿಡಿ ಎಂಟು, ಒಟ್ಟು ಏಳ್ನೂರ ಇಪ್ಪತ್ತೆಂಟು.
Very good.
ನೂರರ ಗಂಟು ಐದು, ಹತ್ತರ ಗಂಟು ಎರಡು, ಬಿಡಿ ಏಳು, ಎಲ್ಲ ಕೂಡಿಸಿ ಎರಡು ಐದುನೂರ ಇಪ್ಪತ್ತೇಳು.
Very good.
ನೂರರ ಗಂಟು ಆರು, ಹತ್ತರ ಗಂಟು ಆರು, ಬಿಡಿ ಮೂರು, ಒಟ್ಟು ಎಷ್ಟು? ಆರುನೂರ ಅರವತ್ತ್ಮೂರು.
ಸೂಪರ್.
ನೂರದ ಗಂಟು ಏಳು, ಹತ್ತರ ಗಂಟು ಆರು, ಬಿಡಿ ಆರು, ಎಲ್ಲ ಕೂಡಿಸಿ ಏಳ್ನೂರ ಅರವತ್ತಾರು.
ಸೂಪರ್.
ನೂರರ ಗಂಟು ಎಂಟು, ಹತ್ತರ ಗಂಟು ಎರಡು, ಬಿಡಿ ಒಂಬತ್ತು, ಒಟ್ಟು ಎಂಟುನೂರ ಇಪ್ಪತ್ತೊಂಬತ್ತು.
ಗುಡ್.
ನೂರರ ಗಂಟು ನಾಲ್ಕು, ಹತ್ತರ ಗಂಟು ಮೂರು, ಬಿಡಿ ಎರಡು, ಒಟ್ಟು ನಾಲ್ಕುನೂರ ಮೂವತ್ತೆರಡು.
ಸೂಪರ್.
ನೂರರ ಗಂಟು ನಾಲ್ಕು, ಹತ್ ಹತ್ತರ ಗಂಟು ಮೂರು, ಬಿಡಿ ಎರಡು, ಒಟ್ಟು ನಾಲ್ಕುನೂರ ಮೂವತ್ತೆರಡು.
Very good.
ಹತ್ತರಲ್ಲಿ ಹತ್ತು ಮತ್ತು ನೂರು.
ಹಾಂ. ಒಟ್ಟು ನೂರು. ಗುಡ್. ಹಾಂ.
ನೂರರ ಗಂಟು ನಾಲ್ಕು, ಹತ್ತರ ಗಂಟು ಎರಡು, ಒಟ್ಟು ನಾಲ್ಕುನೂರ ಇಪ್ಪತ್ತು.
ಒಟ್ಟು ವೆರಿ ಗುಡ್. ಒಟ್ಟು ನಾಲ್ಕುನೂರ ಇಪ್ಪತ್ತು. ಸೂಪರ್.